ಅಲ್ರಿ, ನಾವು ಹೇಳ್ರ ಇಲ್ಲಿ ಏನೇನೈತಿ ಹೆಂಗ.
ಇಲ್ಲ, ನಾನು ಆಯ್ತು ನೀವು ಅವ್ರು ಯಾರು ತಗೋರಿ.
ಹಾಂ ರೀ. ಅಲ್ರಿ, ನಿಮ್ದು ಹೇಳ್ರಿ, ನೀವು ಅಧ್ಯಕ್ಷರ ಅದ ಸಂಬಂಧ ಕೇಳ.
ನಮ್ಮೊಬ್ಬ ಇಲ್ಲ, ಈಗ ಬೇಕಾದ್ರೆ ನಮ್ಗೆ ಗಂಗನ ಕೊಡ್ಸ ಕೊಡ್ಸನ್ ಬೇಕಾದ್ರೆ ಮಾತಾಡ್ತಾರ ಅವ್ರು.
ಅಲ್ರಿ, ಅಧ್ಯಕ್ಷರಾಗಿ ನಿಮ್ದು.
ನೀವು ಅಧ್ಯಕ್ಷ ಅದೀರಿ.
ನಾವು ಅದ ರೀ ಅಧ್ಯಕ್ಷ ಆಗಿ ನಮ್ಮ ವಾರ್ಡಿನ ನಾವ ಕಿಮ್ಮತ್ತು ತಕೊಂಡಾಗ ಬ್ಯಾಡ.
ಹಾಂ ರೀ.
ಬೇಕಾದ್ರೆ ನಮ್ಗೆ ಗಂಗನ ಕೊಡ್ಸ ಕೊಡ್ಸನ್ ಬೇಕಾದ್ರೆ ಮಾತಾಡ್ತಾರ ಅವ್ರು.
ಅಲ್ರಿ, ಅಧ್ಯಕ್ಷರಾಗಿ ನಿಮ್ದು.
ನೀವು ಅಧ್ಯಕ್ಷ ಅದೀರಿ.
ನಾವು ಅದ ರೀ ಅಧ್ಯಕ್ಷ ಆಗಿ ನಮ್ಮ ವಾರ್ಡಿನ ನಾವ ಕಿಮ್ಮತ್ತು ತಕೊಂಡಾಗ ಬ್ಯಾಡ.
ಹಾಂ ರೀ.
ಯಾವ್ದು ಆಯ್ತು, ನಾ ಈಗ ಫೋನ್ ಹಚ್ಚಿ ಹೇಳಿನಿ ಆಲ್ರೆಡಿ.
ಅದು ಯಾವಾಗ? ಹಾಂ ರೀ. ಅದು ಯಾವಾಗ ಆಕೈತೆ ಅಂತ ನಿಮ್ಮ ಅನಿಸಿಕೆ ಪ್ರಕಾರ ಇನ್ನೂ ಎಷ್ಟು ದಿನ ಆಗ್ಬೋದು?
ಅದ್ರ ಹೋಗೋದು ಇವತ್ತು ಹೋಗ್ಯಾವ.
ಹಾಂ ರೀ.
ನಾ ಆಲ್ರೆಡಿ ಈಗ ಚಂದನ್ ಪಾಟ್ಲಿ ಫೋನ್ ಹಚ್ಚಿ ಹೇಳೇನಿ ರೀ.
ಹಾಂ ರೀ.
ಅವ ಫೋನ್ ಎಬ್ಬಿಸ್ಲಿಲ್ಲ. ಫೋನ್ ಎಬ್ಸಿದ್ದ ಅಂದ್ರೆ ಯಾರನ್ನ ಕಳ್ಸ್ತಾನ ನೋಡಾಕ.
ಹಾಂ ರೀ. ಹಾಂ.
ಫೋನ್ ಎಬ್ಬಿಸ್ಲಿಲ್ಲ ಅವ. ಈಗ ನಾಳೆಗೆ ಏನಾದ್ರು ನಾಳೆ ಸಂಡೇ ಐತ್ರಿ. ಸಂಡೇ ಬಿಟ್ಟು ಬೇಕಾದ್ರೆ ನಿಮ್ಗೆ ನಾಳೆ ಒಂದು ಫೋನ್ ಹಚ್ತಾನ ಅವಂಗ. ಬೇಕಾ ಮೊನ್ನೆ ಈ ಕಡೆ ಹೋಗಿದ್ದಪ್ಪ ಹಚ್ಚಿ ಇದೊಂದು ಸ್ವಲ್ಪ ಯಾವ ಸಂಬಂಧ ಹೋಗ್ಯಾವ, ಈ ಅಷ್ಟೊತ್ತಿಗೆ ಹೋಗ್ಯಾವನು ಗೊತ್ತಿಲ್ಲ ನನಗೆ.
ಇವು ಮೊದಲು ಹತ್ತಿದ್ದು ರೀ, ಈಗ ಹೋಗ್ಯಾವ್ರಿ. ಇವು ಮೊದಲ ಸ್ಟಾರ್ಟ್ ಇದ್ವಲ್ರಿ.
ಯಾರ ಏ ಇವತ್ತು ಹೋಗೈತ್ರಿ, ಇವತ್ತು ಹೋಗ್ಯಾವ.
ಅದ ಇವತ್ತು ಹೋಗ್ಯಾವ. ಇಲ್ಲ ಅಂತ ಯಾರು?
ಅದ ರೀ, ಅದ ನಾನು ಅದು ಬರಂತ್ಲೆ ಅದ ಅಂದ್ರೆ ಶಾಸಕರು ಏರಿಯಾ ಆಮ್ಯಾಗ ನಮ್ದು ಆ ಕಡೆ ಅಧ್ಯಕ್ಷ, ಆ ಕಡೆ ಅಧ್ಯಕ್ಷ, ಈ ಕಡೆ ಮಾಜಿ ಅಧ್ಯಕ್ಷ, ಸೇಮ್ ಇದ ಸೇಮ್ ಹಿಂಗೆ ಇಲ್ಲಿ ಮೊನ್ನೆನೂ ಹಂಗಾಗೈತದ.
ಆಮೇಲೆ ನೀವು ವಾರ್ಡಿನ ಅಧ್ಯಕ್ಷ ನೀವು ಅಧ್ಯಕ್ಷ. ಹಾಂ ರೀ.
ಆಯ್ತು ರೀ, ಈಗ ನೀವೇನು ಮಾಡ್ರಿ, ಚನ್ನಪಳ್ಳಿ ಫೋನ್ ಹಚ್ಚಿ ನಾನು ನಾಳೆಗೆ ಒಂದು ಮತ್ತೆ ನಾ ಇವಂಗ ಹಚ್ತೀನಿ, ಯಾರ ಕಿರಣಗದ ಹಚ್ಚಿ ಕೇಸಿ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ. ಹ್ಞೂ.
ಸ್ವಲ್ಪ ಜಲ್ದಿ ಮಾಡ್ಸಿರ ಭಾಳ ಚಲೋ ರೀ.
ಏ ಮಾಡಿಸಿಬಿಡ್ತೀನಿ.